ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to our channel. ಇವತ್ತು ಖಾರ ಪೊಂಗಲ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಏನು ಅಂದರೆ ಇದು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇದೇನು ಅಂದರೆ ನಮಗೆ ಟ್ರಾವೆಲ್ ಮಾಡೋಕ್ಕೆ ಈಸಿ, ಕ್ಯಾರಿ ಮಾಡೋಕ್ಕೆ. ನಾವೆಲ್ಲ ಟ್ರಾವೆಲಲ್ಲಿ ಹೋದರೆ ಈ ಥರ ಸ್ವಿಚ್ ಅಂತೂ ಎಲ್ಲ ಹೋಟೆಲ್ಸಲ್ಲೂ ಇದ್ದೇ ಇರುತ್ತೆ. ಸೊ ಅಲ್ಲಿ ಹೋದಲ್ಲಿ ನಾವು ಪ್ಲಗ್ ಮಾಡ್ಕೊಬಿಟ್ಟು ಕುಕ್ ಮಾಡೋಬೋದು ಈಸಿಯಾಗಿ ಅಂಥೇಳಿ. ಕಾರಲ್ಲಿ ಟ್ರಾವೆಲ್ ಮಾಡಿದ್ರೆ ಎಲ್ಲ ಐಟಮ್ಸ್ನೂ ತೊಗೊಂಡು ಹೋಗ್ಬೋದು. ಫ್ಲೈಟಲ್ಲಿ ಹೋದರೆ ಸ್ವಲ್ಪ ಕಷ್ಟ, ಬಟ್ ಆದ್ರೂ ಅಟ್ಲೀಸ್ಟ್ ರೈಸ್ ಕುಕ್ಕರ್ ಬೇಕು ಅನ್ನೋರು ತೊಗೊಂಡು ಹೋಗ್ತಾರೆ. ನಾವು ಇಲ್ಲಿವರೆಗೂ ಫ್ಲೈಟಲ್ಲಿ ತೊಗೊಂಡು ಹೋಗಿಲ್ಲ. ಕಾರಲ್ಲಿ ಟ್ರಾವೆಲ್ ಮಾಡೋ ಟೈಮಲ್ಲಿ ಸಮ್ಟೈಮ್ಸ್ ತೊಗೊಂಡು ಹೋಗಿದ್ದೀವಿ. ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಏನೇನು ಐಟಮ್ಸ್ ಬೇಕೋ ಅದು ಇದನ್ನೆಲ್ಲ ಮಾಡ್ಕೊಬಿಟ್ಟು ತಿಂತೀವಿ. ಸಮ್ಟೈಮ್ಸು ಬೆಳಗ್ಗೆ ಹೊತ್ತು ತಿನ್ನಲ್ಲ, ಮಧ್ಯಾಹ್ನಕ್ಕೋ ಇಲ್ಲಾಂದರೆ ರಾತ್ರಿಗೆ. ಬೆಳಗ್ಗೆ ಹೊತ್ತು ಮೋಸ್ಟ್ ಆಫ್ the ಹೋಟೆಲ್ಸಲ್ಲೇ ಬ್ರೇಕ್ಫಾಸ್ಟ್ ಇರುತ್ತೆ, ಅದು ತಿಂದ್ಬಿಡ್ತಾರೆ ಮಕ್ಕಳು, ಹಸ್ಬೆಂಡು ಎಲ್ಲ. ಮಧ್ಯಾಹ್ನಕ್ಕೆ ವಾಪಸ್ ಬರ್ತೀವಿ ಅಂದರೆ ಇದರಲ್ಲಿ ಎಲ್ಲ ರೆಡಿ ಮಾಡಿಟ್ಟು ಹೋಗಿ ಬಂದಿದ ತಕ್ಷಣ ಆನ್ ಮಾಡ್ತೀವಿ, ಇಲ್ಲಾಂದರೆ ಆಟೋಮೇಟೆಡಲ್ಲಿ ಆನ್ ಮಾಡ್ಕೊಂಡು ಇಟ್ಟರೆ ಬರೋತ್ತಿಗೆ ರೆಡಿ ಆಗಿರುತ್ತೆ. ಇಲ್ಲಾಂದರೆ ಡಿನ್ನರ್ಗೂ ಸೇಮು, ಬಂದಿದ ತಕ್ಷಣ ಮಾಡ್ಕೊಳ್ಳೋ ಹಾಗೆ. ಒಂದೊಂದು ವೆರೈಟಿ ತೋರಿಸ್ತೀನಿ. ನನ್ನ ಮಕ್ಳಿಗೂ ಇದೇ ಸೇಮ್ ಕೊಡಿಸಿದ್ದೀನಿ. ಅವರೆಲ್ಲ ಕಾಲೇಜಲ್ಲಿ ಇದ್ದಿದ್ದರಿಂದ ಅವ್ರಿಗೆ ಕಿಚನ್ ಇರುತ್ತೆ, ಕಿಚನಲ್ಲಿ ಅವ್ರದ್ದು ಯೂಸ್ ಮಾಡ್ಕೋಬೋದು ಅಂಥೇಳಿ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡ್ಕೊತಾರೆ ಅವರು, ಗ್ರಾಸರಿ ಏನು ಬೇಕು ಅಂಥದ್ದು. ಇದು ಕೆಲವುದೆಲ್ಲ ಐಟಮ್ಸು ನಾನೇ ಇಲ್ಲಿಂದ ಕೊಟ್ಟು ಕೊಟ್ಟು ಕಳಿಸ್ತೀನಿ, ಅವರು ಅದರಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಕೆಲವುದೆಲ್ಲ ಇನ್ಸ್ಟ್ರಕ್ಷನ್ಗಳು ವಾಟ್ಸಪ್ಪಲ್ಲಿ ಕೇಳ್ತಾರೆ, ಇಲ್ಲ ಫೋನಲ್ಲಿ ಕೇಳ್ತಾರೆ. ಮಾಡಿಬಿಟ್ಟು ಎಲ್ಲ ಮಾಡಿ ಕಳಿಸ್ತೀನಿ, ಅವ್ರು ಮಾಡ್ತಾರೆ. ಈಸಿ, ಟ್ರಾವೆಲ್ ಮಾಡೋರ್ಗೂ ಈಸಿ. ಇವಾಗ ರೆಸ್ಟೋರೆಂಟ್ನೇ ಹುಡ್ಕೊಂಡು ಹುಡ್ಕೊಂಡು ನಾವು ಎಲ್ಲೋ ನೋಡೋಕ್ಕೆ ಅಂತ ಜಾಗಕ್ಕೆ ಹೋಗ್ದಲ್ಲಿ ರೆಸ್ಟೋರೆಂಟ್ನ ಹುಡ್ಕೊಂಡು ಹುಡ್ಕೊಂಡು ತಿರುಗೋದು ಕಷ್ಟ. ಇಂಡಿಯನ್ದೇ ಬೇಕಾಗೋದು ಮೋಸ್ಟ್ ಆಫ್ the time ನಮಗೆ, ಬೇರೆಯವ್ರಿಗೆ ಗೊತ್ತಿಲ್ಲ. ಇಂಡಿಯನ್ದು ವೆಜಿಟೇರಿಯನ್ದು ಹುಡ್ಕೋದು ಇನ್ನೂ ಕಷ್ಟ. ಸೊ ಆದ್ದರಿಂದ ನಾವೇನು ಮಾಡ್ತೀವಿ ಮೋಸ್ಟ್ ಆಫ್ the time ಇವಾಗ ಮುಂಚೆ ಮಾಡ್ತಿರಲಿಲ್ಲ, ಈ ಥರದ್ದೆಲ್ಲ ಇರಲಿಲ್ಲ. ಇವಾಗೆಲ್ಲ ಈ ಥರದ್ದು ಸ್ಮಾಲ್ ಒನ್ಸು ಬಂದಿದೆ. ಫಸ್ಟು ತುಂಬ ದೊಡ್ಡದು 10 ಲೀಟರ್ ಆ ಥರದ್ದೆಲ್ಲ ಇತ್ತು. ಇದು ಬರೀ ಇವಾಗ 3 ಕಪ್ಸಿಂದಿದು, 3 ಇಲ್ಲ 4 ಕಪ್ಸು. ಸೊ ಸ್ಮಾಲರ್ ಒನ್ನು, ಸೊ ಕ್ಯೂಟಾಗೂ ಇದೆ, ಈಸಿ ಟು ಕ್ಯಾರಿ ಎಲ್ಲದು ಇರೋದ್ರಿಂದ ನಾವು ಇದನ್ನು ಇವಾಗ ತೊಗೊಂಡು ಹೋಗಿ ಮಾಡ್ಕೊತೀವಿ. ಯಾವುದೇ ಇದು ಇದ್ರಲ್ಲಿ ಮಾಡೋಕ್ಕಾಗತ್ತೆ ಅನ್ನೋದನ್ನು ದಿನಕ್ಕೊಂದೊಂದು ತೋರಿಸ್ತಾ ಇರ್ತೀನಿ. ಕಾಲೇಜಲ್ಲೂ ಇರೋ ಮಕ್ಳಿಗೂ ಅಷ್ಟೇ ಈಸಿಯಾಗಿ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡು ಕೊಟ್ಟರೆ ಅವ್ರು ಸುಮ್ಮನೆ ವಾಶ್ ಮಾಡ್ಕೊಂಡು ಹಾಕೋಬೋದು ಅಂಥದ್ದು. ಈ ಪಾತ್ರೆಯಲ್ಲಿ 4 ಜನಕ್ಕೆ ಆರಾಮಾಗಿ ಮಾಡ್ಕೋಬೋದು.
ಒಂದು ಹೊತ್ತಿಗಾಗತ್ತೆ, ಇಲ್ಲ ಎರಡು ಹೊತ್ತಿಗೂ ಆಗತ್ತೆ. ಯಾಕಂದರೆ ಎಷ್ಟು ಜನ ತಿಂತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟೆಷ್ಟು ಕ್ವಾಂಟಿಟಿ ಅಂತೇಳಿ. ನಾವು 2 ಕಪ್ಸಿಗೆ 4 ಪೀಪಲ್ ತಿನ್ಕೊತೀವಿ. 4 ಕಪ್ಸ್ ಅಂದರೆ I think may be 8, ಇಲ್ಲಾಂದ್ರೆ ಜಾಸ್ತಿ ತಿನ್ನೋರು ಅಂದರೆ 4 ಪೀಪಲ್ ತಿನ್ಕೋಬೋದು. ಮಾಡೋದನ್ನು ತೋರಿಸ್ತೀನಿ ಈಗ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು ಏನು ಅಂತ ಹೇಳ್ತೀನಿ ಈಗ. ಮೇನಾಗಿ ನಾನು ಒಂದು ಕಪ್ಪಿಗೆ ಮಾಡ್ತಾಯಿದ್ದೀನಿ, ಬರೀ ಇಬ್ಬರಿಗೆ. ಸೊ ಅರ್ಧ ಕಪ್ ರೈಸು, ಅರ್ಧ ಕಪ್ ಹೆಸರು ಬೇಳೆ ತೊಗೊಂಡಿದ್ದೀನಿ, ಸಾಕು ನಮಗೆ. ಯಾಕಂದರೆ ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಜಾಸ್ತಿನೇ ಆಗುತ್ತೆ. ಅದಾದಮೇಲೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ. ಇದು ಕರ್ಬೇವಿನ ಸೊಪ್ಪಿಂದು ದಂಟು ಬರೀ ಕುಕ್ ಮಾಡೋತ್ತಿಗೆ ಹಾಕಿದ್ರೆ ವಾಸನೆ ಬಿಟ್ಕೊಳ್ಳುತ್ತೆ ಅಂತ. ಎಂಡಲ್ಲಿ ಗಾರ್ನಿಷ್ ಮಾಡೋಕ್ಕೆ ಇದು ಕೊತ್ತಂಬರಿ ಸೊಪ್ಪು, ಆಮೇಲೆ ಅರಿಶಿಣ ಇದು, ಆಮೇಲೆ ಇದರಲ್ಲಿ ಜೀರಿಗೆ ಮತ್ತು ಪೆಪ್ಪರ್ ಕಾರ್ನ್ಸು, ಮತ್ತು ಇದು ಒಗ್ಗರಣೆ ಕೊಡೋದಕ್ಕೆ ಇದರಲ್ಲಿ ಇದು ಹಾಕಿದ್ದೀನಿ ಒಣಮೆಣಸಿನ್ಕಾಯಿ ಮತ್ತು ಕ್ಯಾಶ್ಯೂ. ಆಮೇಲೆ ಹಿಂಗೆ ಹಾಕ್ಕೊಂಡು ತುಪ್ಪ ಹಾಕ್ಬಿಟ್ಟು ಮಾಡೋದದು. ಅದು ಎಂಡಲ್ಲಿ ಮಾಡೋದು ತೋರಿಸ್ತೀನಿ. ಅದು ಮುಂಚೆನೇ ಮಾಡ್ಕೊಳ್ಳೋರು ಸಾಟೆ, ಇದರಲ್ಲಿ ಸಾಟೆ ಅಂತ ಇರುತ್ತೆ, ಸಾಟೆ ಒತ್ಕೊಬಿಟ್ಟು ಪಾತ್ರೆಯಲ್ಲೆಲ್ಲ ಮಾಡ್ಕೊಬಿಟ್ಟು ಬೇಕಾದ್ರೆ ಸೈಡಲ್ಲಿ ಪ್ಲೇಟಲ್ಲಿ ತೆಗ್ದಿಟ್ಕೊಬಿಟ್ಟು ಬೇರೆ ಎಲ್ಲ ಹಾಕ್ಬೋದು ಕುಕ್ ಮಾಡೋಕ್ಕೆ. ನನಗಿಲ್ಲಿ ಸ್ಟವ್ ಅಲ್ಲಿ ಇರೋದ್ರಿಂದ ಅದನ್ನು ಸಪ್ರೇಟ್ ಮಾಡ್ಕೊತೀನಿ. ಕಾಲೇಜು ಇಲ್ಲಾಂದರೆ ಅದೇ ಟ್ರಾವೆಲ್ ಹೋಗ್ದವ್ರಿಗೆ ಫಸ್ಟೇ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಬಿಟ್ರೆ ಎಂಡಲ್ಲಿ ಹಾಕ್ಕೋಬೋದು ಅದನ್ನು. ತುಪ್ಪನ ಒಂದು ಸ್ಮಾಲ್ ಬಾಟ್ಲಲ್ಲಿ ತೊಗೊಂಡೋಗಿ. ಇದು ಸಾಲ್ಟು, ಇಂಗು, ಗೀ, ಇದಿಷ್ಟು ಇದಕ್ಕೆ ಬೇಕು. ಮಾಡೋ ವಿಧಾನ ಏನು ಅಂದರೆ, ಇವಾಗ ಇದನ್ನು ತೊಳ್ಕೊಂಡು ಬರ್ತೀನಿ. ತೊಳ್ಕೊಂಡು ಬಂದು ಬೇರೆ ಎಲ್ಲದನ್ನು ಹಾಗೆ ಹಾಕ್ಬೋದು. ತೊಳ್ಕೊಂಡ್ಬಿಟ್ಟು ಇದು ಕೆಳಗಡೆ ಎಲ್ಲ ವೈಪ್ ಮಾಡ್ಬೇಕು, ನೀರು ಇರಬಾರ್ದು. ಎಲ್ಲ ವೈಪ್ ಇದೆ, ಡ್ರೈಯೂ ಇದೆ. ಇದನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಫುಲ್ಲು ನೀರು ಹಾಕಿದ್ದೀನಿ, ಜಾಸ್ತಿನೇ ತುಂಬಾ ನೀರಿದೆ. ಒಂದು ಕಪ್ಪಿಗೆ 4 ಕಪ್ ಥರ ಹಾಕಿದ್ದೀನಿ. ಒಗ್ಗರಣೆಗೆ ಒಂದು 2 ಕರ್ಬೇವಿನ ಸೊಪ್ಪು ಇಡ್ತೀನಿ, ಮಿಕ್ಕಿದೆಲ್ಲ ಇವಾಗಲೇ ಹಾಕ್ತೀನಿ, ಯಾಕಂದ್ರೆ ಅದ್ರ ವಾಸನೆ ಬಿಟ್ಕೊಳ್ಳುತ್ತೆ ಅಂತ. ಅದು ಉಪ್ಪು ಕೊನೆಯಲ್ಲೇ ಹಾಕ್ತೇನೆ. ಇವಾಗ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ, ಅದಕ್ಕೂ ಹಾಕ್ತಿದ್ದೀನಲ್ವ ಅದರಿಂದ. ಆಮೇಲೆ ಸ್ವಲ್ಪ ಅರಿಶಿನ, ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಕೊನೆಯಲ್ಲಿ ಎಂಡಲ್ಲೇ ಎಲ್ಲ ಮುಗಿದ ಮೇಲೆ ಹಾಕೋಕ್ಕೆ. ಅದು ಉಪ್ಪು ಎಲ್ಲ ಹಾಕಿ ಎಂಡಲ್ಲಿ ಮಿಕ್ಸ್ ಮಾಡ್ತೀನಿ. ಇವಾಗ ಏನೇನು ಹಾಕ್ತೀನಿ ಅಂತ ಹೇಳಿದ್ರೆ, ಸ್ಲಿಟ್ ಮಾಡ್ಕೊಂಡಿರೋ ಅಂಥದ್ದು ಹಸಿಮೆಣಸಿನ್ಕಾಯಿ, ಜೀರಿಗೆ. ಇದನ್ನು ಕುಟ್ತೀನಿ, ಸ್ವಲ್ಪ ಕುಟ್ತೀನಿ, ಜಾಸ್ತಿ ಬೇಡ. ಸ್ವಲ್ಪ ಕುಟ್ಬಿಟ್ಟು ಆಮೇಲೆ ಹಾಕ್ತೀನಿ ಅದನ್ನು. ಸ್ವಲ್ಪ ಕುಟ್ಟಿದ್ದೀನಿ, ಹಾಕ್ತಾಯಿದ್ದೀನಿ ಈಗ. ಆನ್ ಮಾಡ್ತೀನಿ ಈಗ. ಸೂಪಿಗೆ ಇಡ್ತೀನಿ. ಹಾಗೇನಾದ್ರು ತುಂಬ ನೀರಾಯಿತು ಅಂದರೆ ಸ್ವಲ್ಪ ರವೆ ಹುರ್ಕೊಂಡು ಹಾಕೋಬೋದು, ಬಟ್ ನನಗೆ ಇದೇ ಸರಿ. ಸೂಪಿಗೆ ಇಡ್ತಿದ್ದೀನಿ, ಯಾಕಂದ್ರೆ ತುಂಬ ಗಟ್ಟಿ ಗಟ್ಟಿ ಇಷ್ಟ ಇಲ್ಲ. ಆದಮೇಲೆ ಮತ್ತೆ ತೋರಿಸ್ತೀನಿ. ಒಂದು ಸ್ಪೂನ್ ತುಪ್ಪನೂ ಹಾಕ್ತೀನಿ ಈಗಲೇ. ಚಳಿಗೆಲ್ಲ ಅಂಟ್ಕೊಬಿಟ್ಟಿದೆ, ಚಳಿ ಬಂದಿದೆ ಈಗ. ಸೊ ಅಂಟ್ಕೊಂಡಿದೆ, ಓಕೆ, ಸಾಕಷ್ಟು. ಇನ್ನಾದಮೇಲೆ ಮಿಕ್ಕಿ ತೋರಿಸ್ತೀನಿ. ಮುಚ್ಚಳ ಹಾಕ್ಬೋದು ಇನ್ನು. ಅದಾಗೋದ್ಮೇಲೆ ತೋರಿಸ್ತೀನಿ ಮಿಕ್ಕಿದ್ದು. ಅಷ್ಟರಲ್ಲಿ ಇದನ್ನೆಲ್ಲನೂ ರೆಡಿ ಮಾಡಿಟ್ಟಿರ್ತೀನಿ. ಒಗ್ಗರಣೆನೆಲ್ಲ ರೆಡಿ ಮಾಡಿಟ್ಟರೆ ಇಮಿಡಿಯೇಟಾಗಿ ಹಾಕ್ಬಿಡ್ಬೋದು. ಇವಾಗ ಎಂಡಲ್ಲಿ ಇದೆರಡು ಮತ್ತು ಒಗ್ಗರಣೆ ಅಷ್ಟೇ ಹಾಕಬೇಕು. ಅಲ್ಲ ಕುಕ್ ಮಾಡೋಕ್ಕೆ ಇಟ್ಟಿದ್ದೀನಿ ಆಗಲೇ, ಅದ್ರ ಪಾಡಿಗೆ ಆಗಲಿ. ಇವಾಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಕರ್ಬೇವು ಒಂದು ಸ್ವಲ್ಪ ಪೀಸ್ ಪೀಸ್ ಮಾಡ್ತೀನಿ. ಏನಕ್ಕೆ ಅಂದರೆ ಎತ್ತು ಬಿಸಾಕಬಾರ್ದು, ತಿನ್ನಬೇಕು ಅಂಥೇಳಿ. ಅದು ಕೂದಲಿಗೆಲ್ಲ ಒಳ್ಳೆಯದು, ಏನಕ್ಕೆ ಬಿಸಾಕಬೇಕು, ಅದಕ್ಕೋಸ್ಕರ ಪೀಸ್ ಪೀಸ್ ಮಾಡಿ ಹಾಕ್ತೀನಿ ನಾನು. ಎಲ್ಲದರಲ್ಲೂ ಅಷ್ಟೇ ಸೇಮ್.
ಇನ್ನು ಬಿಸಿಯಾಗಿದೆ. ಇನ್ನು ಅದ್ರದ್ದು ತುಪ್ಪದ್ದೇ ಶಾಖಕ್ಕೆ ಅದಿನ್ನು ಮಿಕ್ಕಿದ್ದು ರೋಸ್ಟ್ ಆಗುತ್ತೆ. ಅಷ್ಟರಲ್ಲಿ ಆಫ್ ಮಾಡ್ತೀನಿ. ಆಮೇಲೆ ಹಿಂಗೊಂದು ಸ್ವಲ್ಪ ಹಾಕ್ತೀನಿ. ಫುಲ್ ಇನ್ನು ಆಗೋದ್ಮೇಲೆ, ಅದು ರೈಸ್ ಕುಕ್ ಆಗೋದ್ಮೇಲೆ ರೈಸು ದಾಲು ಇದನ್ನು ಆ್ಯಡ್ ಮಾಡಿದ್ರಾಯ್ತು. ಮಕ್ಕಳು ಹೇಳ್ತಾರೆ, ನೀನು ವೀಡಿಯೋ ಮಾಡು ಮಮ್ಮಿ, ನಮ್ಗೆ ಈಸಿ ಆಗುತ್ತೆ ನೋಡ್ಕೊಂಡು ಮಾಡೋಕ್ಕೆ ಅಂತ. ಸೊ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಹಾಗೆ ಬೇರೆ ಯಾರಿಗಾರು ಹೆಲ್ಪ್ ಆಗುತ್ತೆ ಅಂದರೆ ಆಗಲಿ ಅಂದ್ಕೊಂಡು. ಇವಾಗ ಈ ಥರ ಆಗಿದೆ, ಎಲ್ಲ ಕುಕ್ಕಾಗಿ ಎಲ್ಲ ಆಗಿದೆ. ಇವಾಗ ಏನು ಅಂದರೆ ಸಾಲ್ಟು, ಒಂದು ಸ್ವಲ್ಪ ಜಿಂಜರ್ ಪೇಸ್ಟ್ ಹಾಕ್ತಾ ಇದ್ದೀನಿ, ಯಾಕಂದರೆ ಜಿಂಜರ್ ಬಾಯ್ ಬಾಯಿಗೆ ಸಿಗೋದು ಇಷ್ಟ ಇಲ್ಲ ನನ್ನ ಮನೇಲಿ. ಸೊ ಅದು ಸ್ವಲ್ಪ ಸಾಲ್ಟ್ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಮುಂಚೆನೇ ಹಾಕಿದ್ರೆ ಒಂದೊಂದು ಸತಿ ದಾಲ್ ಬೆಳೆಯ ಕುಕ್ ಆಗಲ್ಲ, ಆಮೇಲೆ ಅದು ಓವರ್ ಸಾಲ್ಟ್ ಥರನೂ ಅನಿಸುತ್ತೆ. ಆ್ಯಂಡ್ ಇದನ್ನು ಹಾಕ್ತಾ ಇದ್ದೀನಿ.
ಏನದು?
ಕ್ಯಾಶು ಮತ್ತು ಗೀ, ಕರ್ಬೇವಿನ ಸೊಪ್ಪು, ರೆಡ್ ಚಿಲ್ಲಿದು ಒಗ್ಗರಣೆ ಥರ ಮಾಡಿರೋದು ಆ್ಯಂಡ್ ತುಪ್ಪ, ಹಾಂ, ಹಾಕ್ತಾಯಿದ್ದೀನಿ.
ಒಗ್ಗರಣೆ. ತುಪ್ಪನ?
ಇದರಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಸ್ವಲ್ಪ ಮೆಲ್ಟ್ ಆಗುತ್ತೆ. ಒಂದು ಸೆಕೆಂಡ್ ಇರು ಇರು ಇರು, ಇದು ಇಟ್ಕೊ ಒಂದು ಸೆಕೆಂಡ್. ಅದರೊಳಗಡೆ ಹಾಕಿದ್ದು ಮಾಡೋಣ. ಹೇಳಿದ್ರೆ ತುಪ್ಪ ಎಲ್ಲ ವೇಸ್ಟ್ ಆಗುತ್ತೆ, ಚಳಿಗೆಲ್ಲ ಡ್ರೈ ಆಗೋಗಿದೆ ಗಟ್ಟಿ.
ಯಾ.
ಸೊ ಅದರಿಂದ ಓಕೆ, ಇದು ಆಯಿತು.
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸು ಹೀಗೆ ಬಿಟ್ಟರೆ ಎಲ್ಲ ಡನ್ ಆಗಿದೆ. ಇನ್ನು ಗಟ್ಟಿ ಬೇಕನ್ನೋರು ನೀರು ಕಮ್ಮಿ ಮಾಡ್ಕೊಳ್ಳಿ. ನನಗೆ ಇದೇ ಥರ ಇಷ್ಟ, ಯಾಕಂದ್ರೆ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ಲು ಅದು ಚಳಿಗಿನ್ನ ಗಟ್ಟಿ ಬೇರೆ ಆಗೋಗುತ್ತೆ. ಸೊ ಅದರಿಂದ ಎಲ್ಲ ಆಯಿತು. ಇನ್ನೊಂದು 2 ಮಿನಿಟ್ಸಿಂದ 5 ಮಿನಿಟ್ಸ್ ಅಂಡರ್ ಆದರೆ ಚೆನ್ನಾಗಿ ತಿಕ್ಕಾಗಿರುತ್ತೆ. ಓಕೆ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಬೇರೆಯವರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ತೋರಿಸಿ. ನಿಮ್ಮದು ಕಾಲೇಜಲ್ಲಿ ಯಾವ್ದಾದ್ರು ಮಕ್ಕಳಿದ್ರೆ ಅವರು ಮಾಡ್ಬೋದು, ಅವ್ರಿಗೂ ಕೊಡಿ, ಮಾಡೋದಕ್ಕೆ ಹೇಳ್ಕೊಂಡು ಕೊಡಿ, ಅವ್ರಿಗೂ ಪಾಸ್ ಮಾಡಿ ವೀಡಿಯೋಸ್. Thanks, bye.